ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಜೆಡಿಎಸ್ ಪಕ್ಷದ ಪ್ರಮುಖ ನಾಯಕ hd Kumaraswamy ಅವರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಪ್ರವೇಶಿಸಿದಾಗ ಅವರ ಬದುಕು, ಅವರ ವರ್ಚಸ್ಸು ಹೇಗೆ ಬದಲಾಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಅವರ ಆಸ್ತಿ ಮತ್ತು ಸಂಪತ್ತು ಹೇಗೆ ಬದಲಾಗುತ್ತೆ? ರಾಜಕೀಯ ಅಧಿಕಾರ ಮತ್ತು ಹಣಕಾಸು ಸ್ಥಿತಿಗತಿಗಳ ನಡುವಿನ ಸಂಬಂಧ ಎಷ್ಟು ಆಳವಾಗಿದೆ? ರಾಜಕೀಯಕ್ಕೆ ಬರುವ ಮುನ್ನ ಒಬ್ಬ ವೃತ್ತಿಪರರಾಗಿ ಇವರ ಆರಂಭಿಕ ಆದಾಯದ ಮೂಲ ಮತ್ತು ಚುನಾವಣಾ ಅಫಿಡವಿಟ್ಗಳಲ್ಲಿ ದಾಖಲಾದ ಇವರ ಮೊದಲಿನ ಆಸ್ತಿ ಸಂಪತ್ತು ಎಷ್ಟಿತ್ತು? ರಾಜಕೀಯ ಪ್ರವೇಶದ ನಂತರ ಮುಖ್ಯಮಂತ್ರಿಯಾಗಿ ಮತ್ತು ಪ್ರಮುಖ ರಾಜಕೀಯ ಶಕ್ತಿಯಾಗಿ ಬೆಳೆದ ಮೇಲೆ ಇವರ ಆಸ್ತಿ ಸಂಪತ್ತು ಮತ್ತು ಆದಾಯವು ಹೇಗೆ ಬೆಳೀತಾ ಹೋಯಿತು? ಕುಮಾರಸ್ವಾಮಿಯವರ ರಾಜಕೀಯ ಪಯಣ, ವೈಯಕ್ತಿಕ ಜೀವನದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕುಮಾರಸ್ವಾಮಿಯವರ ಆರ್ಥಿಕ ಸಂಪತ್ತು, ಹಣಕಾಸಿನ ವ್ಯವಹಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹೀಗಾಗಿ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಕುಮಾರಸ್ವಾಮಿಯವರ ಆರ್ಥಿಕ ವಿಶ್ಲೇಷಣೆಯು ಹಲವು ಪ್ರಮುಖ ಅಂಶಗಳನ್ನು ಎತ್ತಿ ತೋರಿಸುತ್ತೆ. ಮೊದಲನೇದಾಗಿ, ಇವರ ಸಂಪತ್ತಿನ ಮೂಲವು ರಾಜಕೀಯ ಬಂಡವಾಳಕ್ಕಿಂತ ಹೆಚ್ಚಾಗಿ ಸಿನಿಮಾ ನಿರ್ಮಾಣ, ವಿತರಣೆ ಮತ್ತು ಕೃಷಿ ಕ್ಷೇತ್ರದ ಬಂಡವಾಳ ಹಾಗೂ ವ್ಯಾಪಾರೋದ್ಯಮಗಳಿಂದ ಬಂದಿದೆ. ಈ ವೃತ್ತಿಪರ ಹಿನ್ನೆಲೆಯಿಂದಾಗಿ ಇವರ ಕುಟುಂಬವು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಇನ್ನೂರ ಹದಿನೇಳು ಪಾಯಿಂಟ್ ಎರಡು ಮೂರು ಕೋಟಿಗಳ ಒಟ್ಟು ಆಸ್ತಿಯನ್ನ ಘೋಷಿಸಿತ್ತು. hd Kumaraswamy ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಡಿಸೆಂಬರ್ ಹದಿನಾರರಂದು ಹಾಸನ ಜಿಲ್ಲೆಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮಗನಾಗಿ ಜನಿಸ್ತಾರೆ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹಾಸನದಲ್ಲೇ ಪೂರ್ಣಗೊಳಿಸಿ ನಂತರ ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ ಪಿಯುಸಿ ಮತ್ತು ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿಯನ್ನ ಪಡೆದರು. ಪದವಿ ಪೂರ್ಣಗೊಂಡ ನಂತರ ಕುಮಾರಸ್ವಾಮಿ ಅವರು ರಾಜಕೀಯಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗದ ಕಡೆಗೆ ಆಸಕ್ತಿಯನ್ನ ತೋರ್ತಾರೆ. ಇವರು ತಮ್ಮ ವೃತ್ತಿ ಜೀವನವನ್ನು ಯಶಸ್ವಿ ಸಿನಿಮಾ ನಿರ್ಮಾಪಕ, ಸಿನಿಮಾ ವಿತರಕ ಮತ್ತು ಸಿನಿಮಾ ಪ್ರದರ್ಶಕರಾಗಿ ಸ್ಥಾಪಿಸಿದರು. ಈ ವೃತ್ತಿಪರ ಅವಧಿಯು ಇವರ ಕುಟುಂಬದ ಆರಂಭಿಕ ಆರ್ಥಿಕ ಬಂಡವಾಳಕ್ಕೆ ಪ್ರಬಲ ಅಡಿಪಾಯವನ್ನ ಒದಗಿಸಿತು. ಇವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಚುನಾಯಿತರಾಗುವ ಮೂಲಕ ರಾಜಕೀಯಕ್ಕೆ ಅಧಿಕೃತವಾಗಿ ಪ್ರವೇಶಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಸಲ್ಲಿಸಲಾದ ನಿರ್ದಿಷ್ಟ ಆಸ್ತಿ ಮೌಲ್ಯಗಳು ನೇರವಾಗಿ ಲಭ್ಯವಿಲ್ಲದೇ ಇದ್ದರೂ ಸಿನಿಮಾ ವಿತರಣೆ ಮತ್ತು ಸಿನಿಮಾ ಪ್ರದರ್ಶನದ ಬೃಹತ್ ಬಂಡವಾಳ ಹೂಡಿಕೆ ಮತ್ತು ಹೆಚ್ಚಿನ ಹೈ ಲಿಕ್ವಿಡಿಟಿ ಅಗತ್ಯವಿರುವ ಉದ್ಯಮಗಳಾಗಿವೆ. ಇವರ ಕುಟುಂಬದ ನಂತರದ ಆರ್ಥಿಕ ಘೋಷಣೆಗಳ ಸ್ವರೂಪವು ರಾಜಕೀಯ ಪ್ರವೇಶಕ್ಕೂ ಮೊದಲು ಗಣನೀಯ ಬಂಡವಾಳವು ಇವರ ಬಳಿ ಇತ್ತು ಎಂಬುದನ್ನು ದೃಢೀಕರಿಸುತ್ತೆ. ಎಕ್ಸಾಂಪಲ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಮಾಣಪತ್ರದ ಪ್ರಕಾರ ಕುಮಾರಸ್ವಾಮಿ ಅವರು ವೈಯಕ್ತಿಕ ಸಾಲ ಮುಂಗಡ ರೂಪದಲ್ಲಿ ತಮ್ಮದೇ ಆದ ಚೆನ್ನಾಂಬಿಕಾ ಫೈನಾನ್ಸ್ಗೆ ಆರು ಪಾಯಿಂಟ್ ಏಳು ಐದು ಕೋಟಿಗೂ ಹೆಚ್ಚು ಹಣವನ್ನ ನೀಡಿದ್ದಾರೆ. ಇದು ಸಿನಿಮಾ ವ್ಯವಹಾರದಲ್ಲಿ ನಿರಂತರ ಹೂಡಿಕೆ ಮತ್ತು ಬೃಹತ್ ಆರ್ಥಿಕ ಕಾರ್ಯಾಚರಣೆಯ ನಿರಂತರತೆಯನ್ನು ಸೂಚಿಸುತ್ತೆ. ಒಬ್ಬ ವ್ಯಕ್ತಿಯು ರಾಜಕೀಯ ವೃತ್ತಿಜೀವನದ ಸಂಬಳದಿಂದ ಪಡೆಯುವುದಕ್ಕಿಂತ ಹೆಚ್ಚಿನ ಮೊತ್ತವನ್ನು ಹೀಗೆ ವೈಯಕ್ತಿಕ ಸಾಲವಾಗಿ ನೀಡಲು ಸಾಧ್ಯವಾಗುತ್ತದೆ ಎಂದರೆ ಅವರ ಸಂಪತ್ತಿನ ಮೂಲವು ಉನ್ನತ ಲಾಭಾಂಶ ನೀಡುವ, ಹೆಚ್ಚಿನ ವಹಿವಾಟು ನಡೆಸುವ ವ್ಯಾಪಾ ವ್ಯಾಪಾರೋದ್ಯಮಗಳಿಂದ ಬರುತ್ತದೆ. ಈ ಬಂಡವಾಳವು ಇವರ ರಾಜಕೀಯ ಪಥದ ಉದ್ದಕ್ಕೂ ಆರ್ಥಿಕ ಬೆಳವಣಿಗೆಯ ಪ್ರಮುಖ ಆಧಾರವಾಗಿ ಕಾರ್ಯನಿರ್ವಹಿಸಿದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಫಿಡವಿಟ್ನಲ್ಲಿ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ಒಂದು ಕೋಟಿಗೂ ಹೆಚ್ಚು ಮೊತ್ತವನ್ನು ವೈಯಕ್ತಿಕ ಸಾಲಗಳ ರೂಪದಲ್ಲಿ ಇತರರಿಗೆ ನೀಡಲಾಗಿದೆ ಎಂದು ಘೋಷಿಸಲಾಗಿದೆ. ಇನ್ನು ಕುಮಾರಸ್ವಾಮಿಯವರು ರಾಜಕೀಯದಲ್ಲಿ, ವಿಶೇಷವಾಗಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಎರಡು ಅವಧಿಗಳಲ್ಲಿ ಆಕ್ಟಿವ್ ಆಗಿದ್ದ ಅವಧಿಯಲ್ಲಿ ಇವರ ಕುಟುಂಬದ ಆರ್ಥಿಕ ಸಾಮರ್ಥ್ಯವು ಗಣನೀಯವಾಗಿ ವಿಸ್ತರಿಸಿದೆ. ಚುನಾವಣಾ ಪ್ರಮಾಣಪತ್ರಗಳು ಆಸ್ತಿಗಳಲ್ಲಿ ಸ್ಥಿರ ಏರಿಕೆ ಮತ್ತು ಹೊಣೆಗಾರಿಕೆಗಳ ವಿಭಿನ್ನ ನಿರ್ವಹಣಾ ಮಾದರಿಯನ್ನು ತೋರಿಸುತ್ತವೆ. ಆರು ವರ್ಷಗಳ ಅವಧಿಯಲ್ಲಿ, ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಕುಮಾರಸ್ವಾಮಿಯವರ ಕುಟುಂಬದ ಒಟ್ಟು ಘೋಷಿತ ಆಸ್ತಿಯು ನೂರ ಅರವತ್ತೇಳು ಪಾಯಿಂಟ್ ಒಂದು ನಾಲ್ಕು ಕೋಟಿಯಿಂದ ಇನ್ನೂರ ಹದಿನೇಳು ಪಾಯಿಂಟ್ ಎರಡು ಮೂರು ಕೋಟಿಗೆ ಏರಿಕೆ ಕಂಡಿದೆ. ಇದು ಸ್ಥಿರವಾದ ಶೇಕಡ ಇಪ್ಪತ್ತೊಂಬತ್ತರಷ್ಟು ಬೆಳವಣಿಗೆಯನ್ನು ಸೂಚಿಸುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಒಟ್ಟು ಆಸ್ತಿಯಲ್ಲಿ ಚರಾಸ್ತಿಗಳು ತೊಂಬತ್ತಾರು ಪಾಯಿಂಟ್ ನಾಲ್ಕು ಮೂರು ಕೋಟಿ ಮತ್ತು ಸ್ಥಿರಾಸ್ತಿಗಳು ತೊಂಬತ್ತೆರಡು ಪಾಯಿಂಟ್ ಎಂಟು ನಾಲ್ಕು ಕೋಟಿಗಳಷ್ಟಿದ್ದವು. ಇದು ಬಂಡವಾಳದ ಸಮತೋಲಿನ ವಿಸ್ತರಣೆಯನ್ನು ಸೂಚಿಸುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಮಾಣಪತ್ರದ ಪ್ರಕಾರ ಚರಾಸ್ತಿಗಳ ಮೌಲ್ಯವು ನೂರ ಎರಡು ಪಾಯಿಂಟ್ ಎರಡು ಮೂರು ಕೋಟಿ ದಾಟಿದೆ. ಈ ಚರಾಸ್ತಿಗಳಲ್ಲಿ ಅರವತ್ತೆಂಟು ಪಾಯಿಂಟ್ ಏಳು ಮೂರು ಕೋಟಿ ಮೌಲ್ಯದ ಬಾಂಡ್ಗಳು, ಡಿಬೆಂಚರ್ಗಳು ಮತ್ತು ಕಂಪನಿಗಳ ಷೇರುಗಳು ಸೇರಿವೆ. ಈ ಗಮನಾರ್ಹ ಪ್ರಮಾಣದ ಮೊತ್ತವು ಕುಟುಂಬದ ಸಂಪತ್ತಿನ ಪ್ರಮುಖ ಭಾಗವು ಬಂಡವಾಳ ಮಾರುಕಟ್ಟೆಗಳಲ್ಲಿ ಮತ್ತು ವ್ಯಾಪಾರ ಹೂಡಿಕೆಗಳಲ್ಲಿ ಆಕ್ಟಿವ್ ಆಗಿದೆ ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ. ಇದು ರಿಯಲ್ ಎಸ್ಟೇಟ್ನಂತಹ ಸ್ಥಿರಾಸ್ತಿಗಳಲ್ಲಿ ಲಾಕ್ ಆಗಿರುವುದಕ್ಕಿಂತ ಹೆಚ್ಚಾಗಿ ಕುಟುಂಬದ ಬಳಿ ಹೆಚ್ಚಿನ ಲಿಕ್ವಿಡಿಟಿ ಇದೆ ಅನ್ನೋದನ್ನು ತೋರಿಸುತ್ತೆ. ಆಸ್ತಿಗಳ ಒಟ್ಟು ಮೌಲ್ಯದ ಏರಿಕೆಯ ಜೊತೆಗೆ ನಿವ್ವಳ ಆಸ್ತಿಯಲ್ಲಿ ನಾಟಕೀಯ ಹೆಚ್ಚಳ ಕಂಡುಬಂದಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಕೋಟಿಗಳಷ್ಟಿದ್ದ ಒಟ್ಟು ಹೊಣೆಗಾರಿಕೆಗಳು ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಎಪ್ಪತ್ತಾರು ಪಾಯಿಂಟ್ ಆರು ಒಂಬತ್ತು ಕೋಟಿಗೆ ಇಳಿದವು. ಈ ಇಪ್ಪತ್ತೆಂಟು ಕೋಟಿ ಸಾಲ ಕಡಿತವು ನಿವ್ವಳ ಸಂಪತ್ತು ಅರವತ್ತೆರಡು ಪಾಯಿಂಟ್ ಎರಡು ಒಂದು ಕೋಟಿಯಿಂದ ನೂರ ಹನ್ನೆರಡು ಪಾಯಿಂಟ್ ಐದು ಎಂಟು ಕೋಟಿಗೆ ಏರಲು ನಿರ್ಣಾಯಕ ಕಾರಣವಾಯಿತು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸಲ್ಲಿಸಿದ ಅಫಿಡವಿಟ್ನ ಆಧಾರದ ಮೇಲೆ hd Kumaraswamy ಅವರ ಚರಾಸ್ತಿಗಳ ವಿವರಗಳನ್ನು ನೋಡೋದಾದರೆ ಇವರ ಒಟ್ಟು ಚರಾಸ್ತಿಗಳು ನೂರ ಎರಡು ಪಾಯಿಂಟ್ ಎರಡು ಮೂರು ಕೋಟಿಗೂ ಅಧಿಕ ಮೌಲ್ಯವನ್ನು ಹೊಂದಿವೆ. ಬಾಂಡ್ಗಳು, ಡಿಬೆಂಚರ್ಗಳು ಮತ್ತು ಷೇರುಗಳು ಇದು ಅತ್ಯಂತ ದೊಡ್ಡ ಮೊತ್ತವಾಗಿದ್ದು ಅರವತ್ತೆಂಟು ಪಾಯಿಂಟ್ ಏಳು ಮೂರು ಕೋಟಿಗಳಷ್ಟಿದೆ. ಬಂಡವಾಳ ಮಾರುಕಟ್ಟೆಯಲ್ಲಿನ ಈ ದೊಡ್ಡ ಹೂಡಿಕೆಯು ಕುಟುಂಬದ ಸಂಪತ್ತಿನ ಆಕ್ರಮಣಕಾರಿ ನಿರ್ವಹಣಾ ತಂತ್ರವನ್ನ ಎತ್ತಿ ತೋರಿಸುತ್ತೆ. ಇನ್ನು ವೈಯಕ್ತಿಕ ಸಾಲ ಮತ್ತು ಮುಂಗಡಗಳು ಒಟ್ಟು ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಒಂದು ಕೋಟಿಗಳಷ್ಟು ಹಣವನ್ನು ಇತರರಿಗೆ ಸಾಲವಾಗಿ ನೀಡಲಾಗಿದೆ. ಇದರಲ್ಲಿ ಚೆನ್ನಾಂಬಿಕಾ ಫೈನಾನ್ಸ್ಗೆ ಆರು ಪಾಯಿಂಟ್ ಏಳು ಐದು ಕೋಟಿಗೂ ಹೆಚ್ಚು ಹಣವನ್ನು ನೀಡಲಾಗಿದೆ. ಇನ್ನು ಕೃಷಿ ಮತ್ತು ವೃತ್ತಿಪರ ಆಸ್ತಿಗಳು, ಇವರು ತಮ್ಮನ್ನು ಕೃಷಿಕರೆಂದು ಘೋಷಿಸಿಕೊಂಡಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಡೈರಿ ಉಪಕರಣಗಳು ಒಂದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ಮೌಲ್ಯದ್ದು ಮತ್ತು ಇಪ್ಪತ್ತು ಹಸುಗಳು ಸೇರಿದಂತೆ ಒಟ್ಟು ಒಂದು ಪಾಯಿಂಟ್ ಐದು ನಾಲ್ಕು ಕೋಟಿಗೂ ಅಧಿಕ ಮೌಲ್ಯದ ಕೃಷಿ ಸಂಬಂಧಿತ ಆಸ್ತಿಗಳನ್ನು ಘೋಷಿಸಲಾಗಿದೆ. ಕೃಷಿಯಲ್ಲಿಯೇ ಗಣನೀಯ ವಾರ್ಷಿಕ ಆದಾಯವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನಲವತ್ತೊಂದು ಪಾಯಿಂಟ್ ಆರು ಮೂರು ಆರು ಮೂರು ಲಕ್ಷದ ಲಕ್ಷವನ್ನು ಇವರು ದಾಖಲಿಸಿದ್ದಾರೆ. ಇನ್ನು ಚಿನ್ನಾಭರಣಗಳು ಮತ್ತು ಬೆಳ್ಳಿ ವಸ್ತುಗಳು, ಕುಮಾರಸ್ವಾಮಿಯವರು ಏಳ್ನೂರ ಐವತ್ತು ಗ್ರಾಂ ಚಿನ್ನ, ಸುಮಾರು ನಾಲ್ಕು ಕ್ಯಾರೆಟ್ ವಜ್ರ ಮತ್ತು ಹನ್ನೆರಡು ಪಾಯಿಂಟ್ ಐದು ಕೆಜಿ ಬೆಳ್ಳಿ ವಸ್ತುಗಳನ್ನು ಒಳಗೊಂಡಂತೆ ಸುಮಾರು ಐವತ್ತೊಂಬತ್ತು ಲಕ್ಷ ಮೌಲ್ಯದ ಒಡವೆಗಳನ್ನು ಹೊಂದಿದ್ದಾರೆ. ಇವರ ಕುಟುಂಬದ ಒಟ್ಟು ಒಡವೆ ಮೌಲ್ಯವು ಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿಗಳಷ್ಟಿದೆ. ಇನ್ನು ಕುಮಾರಸ್ವಾಮಿಯವರ ಸ್ಥಿರಾಸ್ತಿಗಳ ಮೌಲ್ಯವು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಗಮನಾರ್ಹವಾಗಿ ವೃದ್ಧಿಯಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅರವತ್ತೈದು ಪಾಯಿಂಟ್ ಒಂದು ಸೊನ್ನೆ ಕೋಟಿಗಳಷ್ಟಿದ್ದ ಸ್ಥಿರಾಸ್ತಿಗಳ ಮೌಲ್ಯವು ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ತೊಂಬತ್ತೆರಡು ಪಾಯಿಂಟ್ ಎಂಟು ನಾಲ್ಕು ಕೋಟಿ ತಲುಪಿದೆ. ಈ ಸುಮಾರು ಶೇಕಡ ನಲವತ್ತೆರಡರಷ್ಟು ಮೌಲ್ಯವರ್ಧನೆಯು ಹೆಚ್ಚಾಗಿ ಕೃಷಿ ಭೂಮಿ, ಕೃಷಿಯೇತರ ಭೂಮಿ ಮತ್ತು ವಾಣಿಜ್ಯ ಕಟ್ಟಡಗಳ ರೂಪದಲ್ಲಿದೆ. ಸ್ಥಿರಾಸ್ತಿಗಳ ಮಾರುಕಟ್ಟೆ ಮೌಲ್ಯವು ಹೆಚ್ಚಾಗಿ ಸ್ಥಳೀಯ ರಿಯಲ್ ಎಸ್ಟೇಟ್ ಕ್ಷೇತ್ರದ ಬೆಳವಣಿಗೆಯ ಮೇಲೆ ಅವಲಂಬಿತವಾಗಿರುತ್ತೆ. ಬೆಂಗಳೂರು ಮತ್ತು ರಾಮನಗರ, ಚನ್ನಪಟ್ಟಣ ಪ್ರದೇಶಗಳಲ್ಲಿನ ಭೂಮಿಯ ಮೌಲ್ಯದ ನಿರಂತರ ಏರಿಕೆಯು ಈ ಒಟ್ಟು ಆಸ್ತಿ ಮೌಲ್ಯದ ಹೆಚ್ಚಳಕ್ಕೆ ಪ್ರಮುಖ ಕಾರಣವಾಗಿದೆ. ಸದ್ಯಕ್ಕೀಗ ಕುಮಾರಸ್ವಾಮಿಯವರು ಸೆಂಟ್ರಲ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.